ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat friend. ಇದು ನಿಮಗೆ ಒನ್ ಬಿ ಎಚ್ ಎ ಮತ್ತು two B H A flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾಯಿದ್ದೀನಿ. ಅದೇ ಥರ ಈಗ one B H A flat ಆದಂಥ ನಾನು ವಿಸಿಟ್ ಮಾಡಿರುವಂತಹ one B H A flat ಅದು Bilijaji ಫ್ರೆಂಡ್. ಇದು ಯಲಹಂಕ ಕ್ಷೇತ್ರದಲ್ಲಿ ಬರುತ್ತೆ. ಅದೇ ಥರ ಏನು ಹೆಸರುಘಟ್ಟ ಏರಲ್ಲೇ ಬರುವಂತಹ ಒಂದು Bilijaji, ಹದಿನಾಲ್ಕು ಫ್ಲೋರ್ ಹೊಂದಿರುವಂಥ Bilijaji. ಸುಮಾರು ಇದು ದೊಡ್ಡ ಪ್ರಾಜೆಕ್ಟ್ ಆಗಿರುತ್ತೆ ಇದು one B H A flat. But already ಸುಮಾರು ಜನ ಇಲ್ಲಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ನಾನು ರೀಸೆಂಟಾಗಿ ನಾನು ಹೋದಾಗ ಇಲ್ಲಿ ಏನು Bilijaji one B H A flat ಇದೆಯೋ ಅಲ್ಲಿ ಇನ್ನೂ ಯಾವುದೇ ಥರ ಕೆಲಸ ನಡೆದಿಲ್ಲ. ಬಟ್ ಸುಮಾರು ಜನ ಕಮೆಂಟ್ಗಳಲ್ಲಿ ನನಗೆ ಅತಿ ಹೆಚ್ಚು ಕಮೆಂಟ್ಗಳು ಆಗ್ತೈತೆ, Bilijaji ಸರ್ ನಮಗೆ Bilijaji ಸ್ವಲ್ಪ ಮಾಹಿತಿ ಕೊಡಿ, ಇಲ್ಲಿ ಕೆಲಸ ನಡೀತಾ ಇದೆಯೋ ಅಂತಲೇ ಸುಮಾರು ಜನ ಕಮೆಂಟ್ಗಳಲ್ಲಿ ಹಾಕಿದ್ರು. ಸುಮಾರು ನಾನು ವೀಡಿಯೋಗಳು ಆಗಾಗ ಟೂ ಮಂತ್ಸು ತ್ರೀ ಮಂತ್ಸಿಗೆ ಅಲ್ಲಿ ಹೋಗಿ ವಿಸಿಟ್ ಮಾಡ್ತಾಯಿದ್ದೆ. ಬಟ್ ಈಗೂ ಸಹ ನಾನು ಅಲ್ಲಿ ನಾನು ವಿಸಿಟ್ ಮಾಡಿದಾಗ ಅಲ್ಲಿ one B H A flat ಬಗ್ಗೆ ಅಲ್ಲಿ ಯಾವುದೇ ಥರದ್ದು ಕೆಲಸನೂ ಸಹ ನಡೀತಾ ಇಲ್ಲ ಅಂತಲೇ ನಿಮಗೆ ನೇರವಾಗಿ ತಿಳಿಸ್ತಾ ಇದ್ದೀನಿ. ಫ್ರೆಂಡ್, ಅಲ್ಲಿ ಏನೂ ಇಲ್ಲ. ಒಟ್ಟಿನಲ್ಲಿ ಅಲ್ಲಿ ಏನು ಮುಂಚೆ ಏನು ಸ್ಥಗಿತಗೊಂಡಿತ್ತು ಒಂದೂವರೆ ವರ್ಷ ಎರಡು ವರ್ಷದಿಂದ, ಅದೇ ಥರ ಇಲ್ಲಿ ಅಲ್ಲಿ ಸ್ಥಗಿತಗೊಂಡಿದೆ. ಬಟ್ ಯಾವುದೇ ಥರ ಅಲ್ಲಿ ಇನ್ನೂ ಕೆಲಸನೇ ಆಗಲಿ ಏನೇ ಆಗಲಿ ಅಲ್ಲಿ ಏನು ನಡೀತಾ ಇಲ್ಲ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಹೋಗೋರು ಅಲ್ಲಿ ಹೋಗಿ ಬೇಜಾರು ಮಾಡ್ಕೊಂಡು ಬರೋರು ಜಾಸ್ತಿ ಜನ ಇದ್ದಾರೆ ಅಂತಲೇ ತಿಳಿಸ್ಬೋದು. ಹಾಗಾಗಿ ಖಂಡಿತವಾಗಿ ಇದ್ರ ಬಗ್ಗೆ ಕೆಲಸ ಏನಾರ ಶುರುವಾದಾಗ ನಿಮಗೆ ಖಂಡಿತವಾಗಿ ಮಾಹಿತಿ ಕೊಡ್ತೀನಿ ನಿಮಗೆ. ಯಾಕೆಂದರೆ ನೀವು ಹೋಗಿ ಅಲ್ಲಿ ಬೇಜಾರು ಮಾಡ್ಕೊಂಡು ಬರೋ ಅವಶ್ಯಕತೆ ಇರೋಲ್ಲ. ಸದ್ಯಕ್ಕೆ ಈಗ Bilijaji one B H A ಫ್ಲ್ಯಾಟಲ್ಲಿ ಯಾವುದೇ ಥರ ಕೆಲಸ ನಡೀತಾ ಇಲ್ಲ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ನಿಮಗೆ ವಿಡಿಯೋ ನಮ್ಮ ಏನಂಟು ಒಂದು ದಿವಸ ಎರಡು ದಿವಸ ಒಳಗೆ ತೋರಿಸ್ತೀನಿ.
ತೊಂಡೆಕಾಳು.
ಸದ್ಯದಲ್ಲಿ ಇದು ನಾನು ಸೈಡಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಆ ವಿಡಿಯೋ. ಸದ್ಯದಲ್ಲಿ ಯಾವುದೇ ಥರದ್ದು ಕೆಲಸ ನಡೆದಿಲ್ಲ ಅಂತ ನಿಮಗೆ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ ಅಂತಲೇ ಹೇಳ್ಬೋದು.
ಬೆಡ್ರೂಮ್.
ಇಲ್ಲಿ ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ, ಕೆಲಸಗಳು ಏನೋ ನಡೀತಾ ಇದ್ದರೆ ಇದು ಹೇಳ್ಬೋದು. ಬಟ್ ಇಲ್ಲಿ ಯಾವ ಸರ್ಕಾರದವರು ದಯವಿಟ್ಟು ಈ Bilijaji ದೊಡ್ಡ ಪ್ರಾಜೆಕ್ಟು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲ್ಯಾಟು ಈ ಸರ್ಕಾರ ಏನಿದೆಯೋ ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ. ಈಗ ಎಲೆಕ್ಷನ್ ಎಲ್ಲ ಮುಗೀತು, ನಮ್ಮ ಕರ್ನಾಟಕದಲ್ಲಿ ಏನು ಎಲೆಕ್ಷನ್ ಎಲ್ಲ ಮುಗಿದಿದೆ, ದಯವಿಟ್ಟು ಇನ್ನು ಮುಂದೆ ಗಮನ ಹರಿಸಿ ಬಡ ಜನಗಳಿಗೆ ಆದಷ್ಟು ಮನೆ ಕ್ಲಿಯರ್ ಮಾಡಿ ಇಲ್ಲಿ Bilijaji ಜನಗಳಿಗೆ ಆದಷ್ಟು ಸರ್ಕಾರ ಕೆಲಸ ಶುರು ಮಾಡಿ ಕೊಡಲಿ ಜನಗಳಿಗೆ ಅಂತಲೇ ನಾನು ಕೇಳ್ಕೊಳ್ತೀವಿ. ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ ಕಡೆಯಿಂದಲೇ ಹೇಳ್ಬೋದು. ಸದ್ಯಕ್ಕೆ ಈಗ one B H A flat ಏನು Bilijajiಯಲ್ಲಿ ಕೆಲಸ ನಡೀತಿಲ್ಲ. ಖಂಡಿತವಾಗಿ ಇದು ಕೆಲಸ ಸ್ಟಾರ್ಟ್ ಆದಾಗ ಖಂಡಿತ ನಿಮಗೆ ಮಾಹಿತಿ ಕೊಡ್ತೀನಿ ಅಂತಲೇ ಹೇಳ್ಬೋದು. ಇಲ್ಲಿ ಸುಮಾರು ಜನ ಖಾಲಿ ಇದಾವ ಅಂತಲೂ ಸಹ ಕೇಳಿದರೆ Bilijajiಯಲ್ಲಿ ನೀವು ಖಾಲಿ ಇದ್ದರೂ ಸಹ ಬುಕ್ ಮಾಡಿದ್ರೆ ಯಾವ ಕೆಲಸ ಶುರುವಾಗುತ್ತೆ ಅಂತ ಹೇಳಲ್ಲ. ಬಟ್ ಖಾಲಿ ಇದ್ದಾವೆ, ಬಟ್ ನೀವು ಕೆಲಸನೇ ಇಲ್ಲಿ ಯಾವ ಶುರುವಾದಾಗ ನಿಮ್ಮ ಗ್ಯಾರಂಟಿ ಹೇಳ್ಬೋದು. ಬಟ್ ಇಲ್ಲಿ ಆ, ಖಾಲಿ ಇದ್ದಾವೆ. ಅದು ನಿಮ್ಮ ಚಾಯ್ಸು, ಬುಕ್ ಮಾಡೋದು ಬಿಡೋದು ಅದು ನಿಮ್ಮ ಚಾಯ್ಸು. ಒಟ್ಟಿನಲ್ಲಿ ಇಲ್ಲಿ ಸದ್ಯದಲ್ಲಿ ಕೆಲಸ ನಡೀತಾ ಇಲ್ಲ Bilijaji ಅಂತ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಗೆ ಖಂಡಿತವಾಗಿ ಈ ಒಂದು ಬಿ ಎಚ್ ಎ ಫ್ಲ್ಯಾಟ್ ಬಗ್ಗೆ ಮಾಹಿತಿ ಕೊಟ್ಕೊಂಡು ನಿಮಗೆ ಸಪೋರ್ಟ್ ಮಾಡ್ತಾ ಬರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.